ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ವಾಂಗಿಬಾತ್ ಪೌಡ್ರಲ್ಲಿ ಕ್ಯಾಪ್ಸಿಕಮ್ ಬಾತ್ ಮಾಡ್ತೀನಿ ನೋಡಿ. ಇದು ಎಣ್ಣೆ ಇಟ್ಟಿದ್ದೀನಿ, ಸಾಸಿವೆ, ಜೀರಿಗೆ, ಉದ್ದಿನಬೇಳೆ ಹಾಕ್ತಾಯಿದ್ದೀನಿ ಒಂದು ಸ್ಪೂನು. ಬಟಾಣಿ ಹಾಕ್ತಾ ಇದ್ದೀನಿ, ಹಸಿ ಬಟಾಣಿ ಇದು. ಕ್ಯಾಪ್ಸಿಕಮ್ ಹಾಕ್ತಾ ಇದ್ದೀನಿ ನೋಡಿ, ಈರುಳ್ಳಿ ಹಾಕ್ತಾ ಇದ್ದೀನಿ. ನೋಡಿ, ಹುಳಿ ಹಾಕಿನಿ, ಉಪ್ಪು ಹಾಕಿದೆ, ಉಪ್ಪು ಒಗ್ಗರಣೆಗೆ ಹಾಕ್ಬಿಟ್ಟಿನಿ. ಆಮೇಲೆ ಇದು ರಾಜಮುಡಿ ಅಕ್ಕಿ ಅನ್ನ ಕುಕ್ಕರ್ ಕೂಗಿಸ್ಕೊಂಡಿದ್ದೆ, ಒಂದು ಕಪ್ಪು ಅನ್ನ. ಇದು ರಾಜಮುಡಿ ಅಕ್ಕಿ ಅನ್ನ. ನೋಡಿ, ಇದು ನಾನು ಮನೆಯಲ್ಲೇ ಮಾಡಿದ್ದು ವಾಂಗಿಬಾತ್ ಪೌಡ್ರು. ನಿನ್ನೆ ಮಾಡಿಕೊಂಡೆ, ಇವತ್ತು ಮಾಡ್ತಾಯಿದ್ದೀನಿ. ನಾಳೆ ಅದು ಅಪ್ಲೋಡ್ ಮಾಡ್ತೀನಿ, ನೋಡ್ಕೊಳ್ಳಿ. 1.5 ಸ್ಪೂನ್ ಹಾಕಿರ್ತೀನಿ ವಾಂಗಿಬಾತ್ ಪೌಡ್ರು. ಆಮೇಲೆ ಒಂಚೂರು ಖಾರ ಪುಡಿ ಹಾಕ್ತೀನಿ, ನಮಗೆ ಖಾರ ಬೇಕು, ನಿಮಗೆ ನೋಡ್ಕೊಂಡು ಹಾಕೋದು. ನಾನು ಅರ್ಧ ಸ್ಪೂನ್ ಖಾರ ಹಾಕ್ಕೊಂಡಿನಿ. ಉಪ್ಪು ಹಾಕಿದ್ದೀನಿ. ನೋಡಿರಿ, ಒಗ್ಗರಣೆ ಆಗಿದೆ. ಪೌಡ್ರ್ ಹಾಕಿದ್ಮೇಲೆ ಒಂದು ಸ್ವಲ್ಪ ಮಾಕ್ಸಿದ್ದೀನಿ. ಉಪ್ಪು ಎಲ್ಲ ಹಾಕಿ ರೆಡಿಯಾಗಿದೆ ನೋಡಿರಿ. ಕಲಿಸ್ತಾ ಇದ್ದೀನಿ ಇವಾಗ. ಇದರಲ್ಲಿ ಹಾಕಿ ಬಿಸಿ ಮಾಡಿಬಿಟ್ರೆ ಆಯಿತು. ನೋಡಿರಿ, ವಾಂಗಿಬಾತ್ ರೆಡಿ ಆಯಿತು. ಸ್ಟವ್ ಆಫ್ ಮಾಡ್ತೀನಿ. ಎಲ್ಲ ಇದು ಕ್ಯಾಪ್ಸಿಕಮ್ ಬಾತ್, ವಾಂಗಿಬಾತ್ ಪೌಡ್ರ್ ಹಾಕಿ ಕ್ಯಾಪ್ಸಿಕಮ್ ಬಾತ್ ಮಾಡೀನಿ ನೋಡಿ. ನೀವು ಈ ಥರ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.